Welcome to NewsPulse YouTube channel. ಇದು ಪ್ರಸಕ್ತ ವಿಷಯಗಳ ವಿಮರ್ಶಕ.
ಆಗಸ್ಟ್ 1ರಿಂದ ಉತ್ತಮ ಗುಣಮಟ್ಟದ ಪಾದರಕ್ಷೆ, ಶೂ, ಚಪ್ಪಲಿ ಬೆಲೆಗಳಲ್ಲಿ ಏರಿಕೆ. ಹೌದು ಫ್ರೆಂಡ್ಸ್, ಆಗಸ್ಟ್ 1ರಿಂದ ಚಪ್ಪಲಿ, ಶೂ ಸೇರಿದಂತೆ ವಿವಿಧ ಪಾದರಕ್ಷೆಗಳು ದುಬಾರಿಯಾಗಲಿದೆ. ಇದಕ್ಕೆ ಕಾರಣ ಬಿಐಎಸ್ ರೂಪಿಸಿರುವ ಪರಿಷ್ಕೃತ ನಿಯಮಗಳು. ಪಾದರಕ್ಷೆಗಳು ಕನಿಷ್ಠ ಗುಣಮಟ್ಟ ಹೊಂದಿರಬೇಕೆನ್ನುವ ನಿಟ್ಟಿನಲ್ಲಿ ಬಿಐಎಸ್ ನಿಯಮ ರೂಪಿಸಿದೆ. ಇದರಿಂದ ಶೂ, ಚಪ್ಪಲಿಗಳ ತಯಾರಿಕೆಯ ವೆಚ್ಚ ಹೆಚ್ಚಾಗಿ ಈ ಮೂಲಕ ಬೆಲೆ ಏರಿಕೆಯಾಗಬಹುದು. ಮುಂಬರುವ ತಿಂಗಳಿನಿಂದ ಚಪ್ಪಲಿ, ಶೂಗಳ ಬೆಲೆ ಅಧಿಕಗೊಳ್ಳಲಿವೆ. ಜೊತೆಗೆ ಗುಣಮಟ್ಟದ ಪಾದರಕ್ಷೆಗಳು ಮಾರುಕಟ್ಟೆಯಲ್ಲಿ ರಾರಾಜಿಸಲಿವೆ. ಇದಕ್ಕೆ ಕಾರಣ ಹೊಸ ಗುಣಮಟ್ಟ ಪ್ರಮಾಣ ನಿಯಮಗಳು. ಗುಣಮಟ್ಟ ನಿಯಂತ್ರಣ ಸಂಸ್ಥೆಯಾದ ಬಿಐಎಸ್ ಹೊರಡಿಸಿರುವ ಹೊಸ ಮಾರ್ಗಸೂಚಿಗಳನ್ನು ದೇಶದ ಪಾದರಕ್ಷೆ ಉದ್ಯಮ ಅನುಸರಿಸಬೇಕಾಗುತ್ತದೆ. ಆಗಸ್ಟ್ 1ರಿಂದ ಬಿಐಎಸ್ನ ಗುಣಮಟ್ಟ ನಿಯಂತ್ರಣ ಆದೇಶ ಜಾರಿಗೆ ಬರುತ್ತದೆ. ಪಾದರಕ್ಷೆ ತಯಾರಕರು ಹೊಸ ಗುಣಮಟ್ಟ ನಿಯಮಗಳಿಗೆ ಒಳಪಡುವುದು ಕಡ್ಡಾಯವಾಗಿರುತ್ತದೆ. ಈ ಕಾರಣಕ್ಕೆ ಚಪ್ಪಲಿ, ಶೂಗಳ ತಯಾರಿಕೆಯ ವೆಚ್ಚ ಹೆಚ್ಚಾಗುವ ಸಾಧ್ಯತೆ ಇದ್ದು, ಇದರಿಂದ ಬೆಲೆ ಹೆಚ್ಚಳ ಸಂಭವವಿದೆ. ಪಾದರಕ್ಷೆ ತಯಾರಿಕೆಗೆ ಬಳಸುವ ಪ್ರತಿಯೊಂದು ವಸ್ತುವು ನಿರ್ದಿಷ್ಟ ಗುಣಮಟ್ಟವಾದರೂ ಹೊಂದಿರಬೇಕು. IS 6721 ಮತ್ತು IS 10702 ಮಾನದಂಡದ ಪ್ರಕಾರ ಈ ವಸ್ತುವಿನ ಗುಣಮಟ್ಟ ಇರಬೇಕು. ಕಠಿಣ ಗುಣಮಟ್ಟ ಪರೀಕ್ಷೆಗಳಿಗೆ ಇವುಗಳನ್ನು ಒಳಪಡಿಸಲಾಗುತ್ತದೆ. ಮಾರುಕಟ್ಟೆಯಲ್ಲಿ ಕಳಪೆ ಗುಣಮಟ್ಟದ ಪಾದರಕ್ಷೆಗಳನ್ನು ತೊಡೆದುಹಾಕುವುದು ಈ ಯೋಜನೆಯ ಉದ್ದೇಶ. ಇನ್ಮುಂದೆ ಮಾರುಕಟ್ಟೆಗೆ ಬರುವ ಪಾದರಕ್ಷೆಗಳಿಗೆ ಬಿಐಎಸ್ ಸ್ಟ್ಯಾಂಡರ್ಡ್ ಅನ್ನು ಕಡ್ಡಾಯಪಡಿಸಲಾಗಿದೆ. ಈಗಾಗಲೇ ಮಾರುಕಟ್ಟೆಯಲ್ಲಿ ಇರುವ ಪಾದರಕ್ಷೆಗಳ ಲೆಕ್ಕವನ್ನು ಬಿಐಎಸ್ ವೆಬ್ಸೈಟ್ನಲ್ಲಿ ನೋಂದಾಯಿಸಿಕೊಡಬೇಕು. ಆ ಬಳಿಕ ಈ ಹಳೆಯ ಪಾದರಕ್ಷೆಗಳನ್ನು ಹಳೆಯ ಬೆಲೆಯಲ್ಲೇ ಮಾರಾಟ ಮಾಡಲು ಕಾಲಾವಕಾಶ ಕಲ್ಪಿಸಲಾಗಿದೆ. ಪಾದರಕ್ಷೆ ತಯಾರಿಕೆಗೆ ಬೇಕಾದ ಕಚ್ಚಾ ಸಾಮಗ್ರಿಯಿಂದ ಹಿಡಿದು ಅದರ ತಯಾರಿಕೆ ವಿಧಾನ ಹಾಗೂ ಉತ್ಪನ್ನದ ಒಟ್ಟಾರೆ ಬಳಕೆ ಇವೆಲ್ಲವೂ ಬಿಐಎಸ್ ಸ್ಟ್ಯಾಂಡರ್ಡ್ ನಿಯಮಗಳಿಗೆ ಒಳಪಡಬೇಕಾಗುತ್ತದೆ. ಹೊಸ ಬಿಐಎಸ್ ನಿಯಮಗಳು ಸಣ್ಣ ತಯಾರಕರಿಗೆ ಒಳಪಡುವುದಿಲ್ಲ. ವರ್ಷಕ್ಕೆ 50 ಕೋಟಿ ರುಗಿಂತ ಕಡಿಮೆ ವಹಿವಾಟು ಹೊಂದಿರುವ ಪಾದರಕ್ಷೆ ತಯಾರಕರಿಗೆ ಈ ಬಿಐಎಸ್ ಸ್ಟ್ಯಾಂಡರ್ಡ್ ನಿಯಮದಿಂದ ವಿನಾಯಿತಿ ನೀಡಲಾಗಿದೆ. ಯಾವುದಿದು ಬಿಐಎಸ್? ಹೌದು ಸ್ನೇಹಿತರೆ, ಬಿಐಎಸ್ ಎಂದರೆ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ ಅಥವಾ ಬಿಐಎಸ್ ಎಂಬುದು ಭಾರತದ ಗುಣಮಟ್ಟ ಪ್ರಮಾಣಿಸುವ ಸಂಸ್ಥೆ. ವಿವಿಧ ಉತ್ಪನ್ನಗಳಿಗೆ ಕನಿಷ್ಠ ಗುಣಮಟ್ಟದ ನಿಯಮಗಳನ್ನು ಇದು ರೂಪಿಸುತ್ತದೆ.
ಉದ್ಯಮದಲ್ಲಿರುವ ಉತ್ಪಾದಕರು, ಬಳಕೆದಾರರು, ತಜ್ಞರು, ಸರ್ಕಾರಿ ಅಧಿಕಾರಿಗಳು ಸೇರಿದಂತೆ ಉದ್ಯಮಕ್ಕೆ ಸಂಬಂಧಿಸಿದ ವಿವಿಧ ವ್ಯಕ್ತಿಗಳು, ಸಂಸ್ಥೆಗಳೊಂದಿಗೆ ಬಿಐಎಸ್ ಸಮಾಲೋಚನೆ ನಡೆಸಿ ಎಲ್ಲರ ಒಪ್ಪಿಗೆಯಲ್ಲಿ ಗುಣಮಟ್ಟ ಪ್ರಮಾಣವನ್ನು ನಿರ್ದಿಷ್ಟಪಡಿಸುತ್ತದೆ. ಉತ್ಪನ್ನದ ಸುರಕ್ಷತೆ, ಗುಣಮಟ್ಟ, ಕಾರ್ಯಸಾಧನೆ, ಹೊಂದಿಕೆ ಗುಣ, ಪರಿಸರ ಸ್ನೇಹಿ, ಗ್ರಾಹಕ ರಕ್ಷಣೆ ಇತ್ಯಾದಿ ಅಂಶಗಳನ್ನು ಆದ್ಯತೆ ಆಗಿಟ್ಟುಕೊಂಡು ಬಿಐಎಸ್ ಒಂದು ಉತ್ಪನ್ನದ ಗುಣಮಟ್ಟ ಪ್ರಮಾಣವನ್ನು ನಿರ್ಧರಿಸುತ್ತದೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಷಯ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ please subscribe to News Pulse YouTube channel and please like ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.